ಇದೇ ಮಂಡ್ಯ ಜಿಲ್ಲೆಯಲ್ಲಿ ಇಂದಿಗೂ ನೂರಾರು ಮಂದಿ ಪಾರಂಪರಿಕ ವೈದ್ಯರಿದ್ದಾರೆ. ನಾಟಿ ವೈದ್ಯವನ್ನೇ ವೃತ್ತಿಯನ್ನು ಮಾಡಿಕೊಂಡಿರುವ ಹಲವಾರು ಜನರು ಇದ್ದಾರೆ. ತಮ್ಮ ಮನೆಯ ಹತ್ತಿರ ಹುಡುಕಿಕೊಂಡು ಬರುವವರಿಗೆ ತಮ್ಮ ಸುತ್ತಮುತ್ತ ಇರುವ ಗಿಡಮೂಲಿಕೆಗಳನ್ನೇ ಬಳಸಿಕೊಂಡು ಔಷಧಗಳನ್ನು ನೀಡಿ ಗ್ರಾಮ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂತಹದೇ ಒಬ್ಬ ಪಾರಂಪರಿಕ ಅಥವಾ ನಾಟಿ ವೈದ್ಯರನ್ನು ಇಂದು ನಾವು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ. ಹಾಗಾದರೆ ಯಾರವರು ನೋಡೋಣ ಬನ್ನಿ. ಇನ್ನು ನಮ್ಮ ಈ ನಾಟಿ ಔಷಧ ಪದ್ಧತಿ ಭಾರತೀಯ ಪಾರಂಪರಿಕ ಔಷಧ ಪದ್ಧತಿಗಳಲ್ಲಿ ಒಂದು. ಇಂದಿಗೂ ಇದು ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ದೇಶದ ಉದ್ದಗಲಕ್ಕೂ ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಹಲವಾರು ನಾಟಿ ವೈದ್ಯರಿದ್ದಾರೆ. ಇವರು ಕಾಯಿಲೆಗಳನ್ನು ವಾಸಿ ಮಾಡುವ ಎಲ್ಲ ವೈದ್ಯರು, ನುರಿತ ತಜ್ಞರು ತಮ್ಮಿಂದ ಆಗುವುದೇ ಇಲ್ಲ, ಇವರು ಬದುಕುವುದು ಸಾಧ್ಯವೇ ಇಲ್ಲ ಎಂದು ಹೇಳಿ ಆಸ್ಪತ್ರೆಯಿಂದ ಕಳಿಸಿರುವ ವ್ಯಕ್ತಿಗಳು ನಾಟಿ ಔಷಧ ಅಥವಾ ಚಿಕಿತ್ಸೆ ಪಡೆದು ಇಂದು ನಮ್ಮ ಮುಂದೆ ಆರೋಗ್ಯವಾಗಿ ಬದುಕುತ್ತಿರುವ ಅನೇಕ ಉದಾಹರಣೆಗಳು ಇವೆ. ಇವರು ಕಾಡು ಮೇಡುಗಳಲ್ಲಿ ಅಲೆದು ಅಲ್ಲಿ ಸಿಗುವ ಔಷಧಿ ಗುಣಗಳುಳ್ಳ ಗಿಡ ಮೂಲಿಕೆಗಳಿಂದಲೇ ದಿವ್ಯ ಔಷಧವನ್ನು ತಯಾರಿಸಿ ಅನೇಕ ಜನರ ಜೀವವನ್ನು ಕಾಪಾಡುತ್ತಿದ್ದಾರೆ. ಹೀಗೆಯೇ ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬರು ಬಹಳ ಖ್ಯಾತಿಯನ್ನು ಹೊಂದಿರುವ ಪಾರಂಪರಿಕ ವೈದ್ಯರು ಇದ್ದಾರೆ. ಇವರು ಬಹಳ ಅನುಭವ ಹೊಂದಿರುವ, ನಾನಾ ರೀತಿಯ ರೋಗಿಗಳನ್ನು ನೋಡಿರುವಂತಹ ಮತ್ತು ಇವರಲ್ಲಿ ಅನೇಕರಿಗೆ ಚಿಕಿತ್ಸೆ ನೀಡಿ ಗುಣ ಹೊಂದುವಂತೆ ಮಾಡಿದ್ದಾರೆ. ಸದಾ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿರುವ ಇವರು ಗಿಡಮೂಲಿಕೆಗಳ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿದ್ದಾರೆ. ಹೊಲಗದ್ದೆಗಳಲ್ಲಿ, ತೋಟಗಳಲ್ಲಿ, ಕಾಡುಗಳಿಗೆ ಆಗಾಗ ಭೇಟಿ ನೀಡುವ ಇವರು ಮೂಲಿಕೆಗಳ ಸಂಪತ್ತನ್ನೇ ಹೊಂದಿದ್ದಾರೆ. ಇವರು ಪಾರಂಪರಿಕ ವಿದ್ಯೆ ಕಲಿತಿರುವುದೇ ಒಂದು ರೋಚಕ ಕಥೆಯಂತೆ.
ನಾನು ಸುಮಾರು ಎಂಟು ವರ್ಷದ ಹಿಂದೆ ನಮ್ಮ ಒಬ್ಬರು ಕಾರ್ಯಕರ್ತರು, ನಾನಾಗ ಬಜರಂಗದಳದ ರಾಜ್ಯ ಸಂಚಾಲಕನಾಗಿದ್ದೆ. ಆ ಸಮಯದಲ್ಲಿ ನಮ್ಮ ಒಬ್ಬರು ಕಾರ್ಯಕರ್ತರಿಗೆ ಕಿಡ್ನಿಲಿ ಸ್ಟೋನ್ ಆಗಿತ್ತು. ಆ ಕಿಡ್ನಿ ಸ್ಟೋನನ್ನು ಎರಡು ಮೂರು ಆಸ್ಪತ್ರೆ ತೋರಿಸಿದಾಗ ಸುಮಾರು ಹತ್ತತ್ರ ಒಂದು ಲಕ್ಷ ರೂಪಾಯಿವರೆಗೂ ಆಗುತ್ತೆ ಅಂತ ಹೇಳಿದರು. ಕೊನೆಗೆ ಯಾರೋ ಒಬ್ಬರು ಮೈಸೂರಿನ ಅತ್ಯಂತ ಪ್ರಖ್ಯಾತ ಪಾರಂಪರಿಕ ವೈದ್ಯರ ಹೆಸರನ್ನು ಕೊಟ್ಟರು, ಅಲ್ಲಿ ಹೋಗಿ ಭೇಟಿ ಮಾಡಿ ಅಂತೇಳಿ. ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋದ್ವಿ. ಭೇಟಿ ಮಾಡಿ ನಮ್ಮ ಆ ಯಾವ ಕಿಡ್ನಿ ಸ್ಟೋನ್ ಆಗಿತ್ತು ನಮ್ಮ ಕಾರ್ಯಕರ್ತರು ಅವರನ್ನು ಅವ್ರು ತೋರಿಸಿದ್ವಿ. ತೋರಿಸಾದ್ಮೇಲೆ ಅವರು ಕೆಲವು ಗಿಡಮೂಲಿಕೆಗಳಿಂದ ಮಾಡಿದಂಥ ಪುಡಿಯನ್ನು ಕೊಟ್ಟರು. ಕೊಟ್ಟು ಅವ್ರನ್ನ ಕರ್ಕೊಂಡು ನಾನು ನಾನು ಕಾರ್ ಹತ್ರಕ್ಕೆ ಬಂದೆ. ಅಷ್ಟರಲ್ಲಿ ಪಂಡಿತರು ನನ್ನನ್ನು ಹಿಂಬಾಲಿಸ್ಕೊಂಡು ಹಿಂದೆ ಬಂದರು. ಹಿಂದೆ ಬಂದು ನನ್ನ ನನ್ನನ್ನು ಯಾರು ಗುರುಗಳೇ ಅಂತ ಕರೆದ್ರು. ನಾನು ನನಗೆ ಯಾರಪ್ಪ ಗುರುಗಳೇ ಅಂತ ಕರಿತಾ ಇದ್ದಾರೆ ಅಂತ ತಿರುಗಿ ನೋಡಿದ್ರೆ ಪಂಡಿತರು ಹಿಂದೆ ಜೊತೆಲೇ ಬಂದಿದ್ದರು. ನಾನೇನಾದರೂ ಅವ್ರಿಗೆ ಹಣ ಕೊಡೋದು ಮರ್ತಾ ಅಂತೇಳಿ, ಗುರುಗಳೇ ಹಣ ಕೊಟ್ಟೇ ಅಲ್ವಾ ಅಂತಂದೆ. ಹಣ ಕೊಟ್ಟಿದ್ದೀರಪ್ಪ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದರು. ಸರಿ ಅಂತೇಳಿ ನಮ್ಮ ಪೇಷಂಟನ್ನು ಕಾರಲ್ಲಿ ಕೂರಿಸಿ ನಾನು ಪಕ್ಕಕ್ಕೆ ಬಂದೆ. ಅವ್ರು ಹೇಳಿದ್ರು, ನಾವು ಏಳು ತಲೆಮಾರುಗಳಿಂದ ನಾವು ಪಾರಂಪರಿಕ ಪಂಡಿತರು, ಮೈಸೂರು ಮಹಾರಾಜಿಗೆ ನಾವು ನಾವು ಆ ಒಂದು ಸೇವೆಯನ್ನು ಮಾಡ್ತಾಯಿದ್ವಿ. ನಾನು ನನಗೊಬ್ಬನೇ ಮಗ, ಅವರು ಬೇರೆ ಉದ್ಯಮದಲ್ಲಿ ತೊಡಸ್ಕೊಂಡಿದ್ದಾರೆ. ಹಲವಾರು ಜನ ಪಂಡಿತರುಗಳು, ಹಲವಾರು ಜನ ಆಯುರ್ವೇದಿಕ್ ಡಾಕ್ಟರ್ಗಳು ಬಂದು ನನಗೆ ಈ ವಿದ್ಯೆಯನ್ನು ಹೇಳಿಕೊಡಿ ಅಂತ ಕೇಳ್ತಾರೆ. ನನಗೆ ಮನಸ್ಸಾಗಿರಲಿಲ್ಲ. ಆದರೆ ಇವತ್ತು ನನಗೆ ನಿಮ್ಮನ್ನು ನೋಡಿದ ಮೇಲೆ ನಿಮಗೆ ಇದನ್ನು ಹೇಳಬೇಕು ಅನ್ನುವಂಥ ಪ್ರೇರಣೆ ಆಗ್ತಾಯಿದೆ, ನಿಮ್ಗೆ ಆಸಕ್ತಿ ಇದ್ದರೆ ಕಲಿತೀರಾ ಅಂತ ಹೇಳಿದರು.
ನನಗೆ ಒಂಥರ ಆಶ್ಚರ್ಯ ಆಯಿತು. ಇದು ನನ್ನ ಫೀಲ್ಡಲ್ಲ, ಆ್ಯಕ್ಚುಲಿ ನನ್ನ ಫೀಲ್ಡ್ ಸಂಘಟನೆ. ಆದರೆ ನಾನಂದೆ, ಗುರುಗಳೇ ಇಂಥ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ, ಖಂಡಿತ ನಾನು ಕಲಿತೀನಿ ಅಂತ ಹೇಳಿದೆ. ನನ್ನ ಹೆಸರನ್ನು ಕೇಳಿದರು, ನನ್ನ ನಕ್ಷತ್ರವನ್ನು ಬರ್ಕೊಂಡ್ರು, ಕೇಳ್ಕೊಂಡ್ರು, ಹಾಗೆ ನನ್ನ ರಾಶಿಯನ್ನು ಕೇಳ್ಕೊಂಡ್ರು, ನನ್ನ ಫೋನ್ ನಂಬರ್ ತೊಗೊಂಡ್ರು. ಅವ್ರು ಹೇಳಿದರು, ನಿಮ್ಮ ಈ ಒಂದು ದಿನಾಂಕದಲ್ಲಿ ಯಾವತ್ತು ಆ ತಿಥಿ ಬೀಳುತ್ತೆ, ಯಾವತ್ತು ದಿನಾಂಕ ಬೀಳುತ್ತೆ, ನಿಮಗೆ ಒಂದು ವಾರ ಮುಂಚೆ ಫೋನ್ ಮಾಡ್ತೀನಿ, ನೀವು ಶ್ರೀರಂಗಪಟ್ಟಣಕ್ಕೆ ಬರಬೇಕು ಅಂತ ಹೇಳಿದರು. ಸರಿ, ಒಂದು ವಾರ ಮುಂಚೆ ಎರಡು ತಿಂಗಳಾದ ನಂತರ ಒಂದು ಒಂದು ದಿವಸ ಕರೆ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ಶ್ರೀರಂಗಪಟ್ಟಣಕ್ಕೆ ಬರಬೇಕಾದ್ರೆ ಒಂದು ಆರು ರೀತಿ ಕಾಳುಗಳನ್ನು ತೊಗೊಂಡು ಬನ್ನಿ ಅಂತ ಹೇಳಿದರು. ನಾನು ಕಾಳುಗಳನ್ನು ತೆಗೆದುಕೊಂಡು ಹೋದೆ. ಅಲ್ಲಿ ಶ್ರೀರಂಗಪಟ್ಟಣದ ಗಂಜಾಮಿನಲ್ಲಿ ಇರುವಂಥ ಶಿವನ ದೇವಾಲಯದಲ್ಲಿ ಅರ್ಚನೆ ಮಾಡಿಸಿ ಆ ಕಾಳುಗಳನ್ನು ದಾನ ಮಾಡಿ ದಾನ ಕೊಡಿಸಿ ನನಗೆ ಆ ಒಂದು ವಿದ್ಯೆಯ ಪಾಠವನ್ನು ಶುರು ಮಾಡಿದರು. ಅವರು ಕೊಟ್ಟಂಥ ಭಿಕ್ಷೆ, ಅವತ್ತು ಅವರು ಕೊಟ್ಟಂಥ ವಿದ್ಯೆ ಇವತ್ತು ನನ್ನನ್ನೇ ಸಮಾಜದಲ್ಲಿ ಒಂದು ರೋಗಮುಕ್ತ ಒಂದು ಸಮಾಜ ನಿರ್ಮಾಣ ಮಾಡಬೇಕು.
ತನ್ನ ಸ್ನೇಹಿತನಿಗೋಸ್ಕರ ಆಸ್ಪತ್ರೆಗೆ ಹೋಗಿದ್ದ ಇವರು ಇಂದು ಖ್ಯಾತಿ ಹೊಂದಿರುವ ಪಾರಂಪರಿಕ ವೈದ್ಯರಾಗಿದ್ದಾರೆ. ತನ್ನ ವೃತ್ತಿ ಅಲ್ಲದಿದ್ದರೂ ಗುರುವಿದ್ಯೆಯನ್ನು ಸ್ವೀಕರಿಸಿರುವ ಇವರು ಶ್ರದ್ಧೆಯಿಂದ ಪಾರಂಪರಿಕ ವಿದ್ಯೆ ಮತ್ತು ಚಿಕಿತ್ಸಾ ವಿಧಾನಗಳನ್ನು ಕಲಿತು ಇಂದು ನೂರಾರು ಜನರ ಆರೋಗ್ಯ ಕಾಪಾಡುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದ್ದಾರೆ. ಮಧುಮೇಹ ಕಾಯಿಲೆ ಬಗ್ಗೆ ಆಳವಾಗಿ ಅಧ್ಯಯನವನ್ನು ಈ ಪಾರಂಪರಿಕ ವೈದ್ಯ ಮಾಡುತ್ತಿದ್ದಾರಂತೆ. ಹಾಗಾದರೆ ಯಾರು ಈ ಪಾರಂಪರಿಕ ವೈದ್ಯರು? ಈ ಮೇಲೆ ಹೇಳಿರುವಂತಹ ಪಾರಂಪರಿಕ ವೈದ್ಯರು ಮುಖ್ಯವಾಗಿ ಮಧುಮೇಹ, ಥೈರಾಯ್ಡ್, ಗ್ಯಾಸ್ಟ್ರಿಕ್, ಮಲಬದ್ಧತೆ, ಮೈಗ್ರೇನ್, ಪೈಲ್ಸ್, ಕಿಡ್ನಿ ಸಮಸ್ಯೆ, ನರದೌರ್ಬಲ್ಯ, ತಲೆಹೊಟ್ಟು, ನಿದ್ರಾಹೀನತೆ, ಬಂಜೆತನ, ಪಿತ್ತವಿಕಾರ, ಬೊಜ್ಜು, ಹೃದಯ ನಾಳದಲ್ಲಿ ಕೊಬ್ಬು, ಕಿಡ್ನಿ ಸ್ಟೋನ್, ಮಂಡಿ ನೋವು, ಸೊಂಟ ನೋವು ಹಾಗೂ ಮುಖದ ಕಾಂತಿಯನ್ನು ಹೆಚ್ಚಿಸುವಂತಹ ಅತ್ಯಂತ ಪರಿಣಾಮಕಾರಿಯಾದ ಪಾರಂಪರಿಕ ಔಷಧಗಳನ್ನು ನೀಡುತ್ತಾರಂತೆ. ಪ್ರತಿದಿನ ಇವರನ್ನು ಹುಡುಕಿಕೊಂಡು ಔಷಧಿಗಳಿಗಾಗಿ ಜನರು ಬರುತ್ತಾರಂತೆ. ಇಂತಹ ಆಸಕ್ತಿಕರ ಯುವ ಪಾರಂಪರಿಕ ವೈದ್ಯರನ್ನು ನಮ್ಮ ayushtv ತಂಡ ಹುಡುಕಿಕೊಂಡು ಮಂಡ್ಯದ ಕಡೆಗೆ ಹೊರಟಿತು. ಬೆಂಗಳೂರಿನಿಂದ ಹೊರಟ ನಮಗೆ ಸುಂದರವಾದ ಹೆದ್ದಾರಿಗಳು ಸ್ವಾಗತ ನೀಡುವಂತಿತ್ತು. ಸ್ವಲ್ಪ ದೂರ ಕ್ರಮಿಸಿದ ನಂತರ ಹಳ್ಳಿಗಳ ನಿಜ ಸೊಬಗನ್ನು ನೋಡುತ್ತಾ ಹೋದೆವು. ಸುಂದರವಾದ ಹಳ್ಳಿಯ ವಾತಾವರಣ ಮತ್ತು ಅಲ್ಲಿಯ ಜನರ ಜೀವನ ನೋಡುತ್ತಾ ಮುಂದೆ ಸಾಗಿದೆವು. ಕೊನೆಗೂ ಸುಮಾರು ನೂರು ಕಿಲೋಮೀಟರ್ ಸಾಗಿದ ನಮಗೆ ಮಂಡ್ಯ ಜಿಲ್ಲೆಯ ನಿಜವಾದ ಹಳ್ಳಿ ಜೀವನ ಪರಿಚಯವಾಯಿತು. ಸುತ್ತಲೂ ಹಸಿರು ತೋಟ, ಗದ್ದೆ, ಸುಂದರವಾದ ರಸ್ತೆಗಳು ಎಲ್ಲವೂ ಮನಸ್ಸಿಗೆ ಬಹಳ ಮುದ ನೀಡುವಂತಿತ್ತು. ನೂರಾರು ಹಳ್ಳಿಗಳನ್ನು ದಾಟಿಕೊಂಡು ಕೊನೆಗೆ ಈ ಪಾರಂಪರಿಕ ವೈದ್ಯರು ಇರುವ ಸ್ಥಳವನ್ನು ತಲುಪಿದೆವು. ಈ ಪಾರಂಪರಿಕ ವೈದ್ಯರು ಯಾರೆಂದು ನಾವು ಮುಂದೆ ನಿಮಗೆ ತಿಳಿಸ್ತೀವಿ. ಆದರೆ ಈ ವೈದ್ಯರ ಬಗ್ಗೆ ಇಲ್ಲೊಬ್ಬರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ. ಇವರ ಹೆಸರು ಚೇತನ್. ಇದೇ ಮಂಡ್ಯ ಜಿಲ್ಲೆಯವರಂತೆ. ತನ್ನ ತಾಯಿಯವರಿಗೆ ಶುಗರ್ ಕಾಯಿಲೆ ಇದ್ದು ಕಂಟ್ರೋಲ್ ಮಾಡಲು ಸಾಧ್ಯವಾಗಿಲ್ಲವಂತೆ. ಶುಗರ್ ಸುಮಾರು ಆರುನೂರು ದಾಟಿತ್ತಂತೆ. ಹೀಗಿರುವಾಗ ಇವರು ನೇರವಾಗಿ ಈ ಪಾರಂಪರಿಕ ವೈದ್ಯರ ಬಳಿಗೆ ಬಂದು ಚಿಕಿತ್ಸೆ ಪಡೆದಿದರಂತೆ. ಹಾಗಾದ್ರೆ ಮುಂದೇನಾಯಿತು?
ನಾವು ಮಂಜುನಾಥರ ಹತ್ರ ಶುಗರ್ದು ಪೌಡ್ರ್ ತಗೊಂಡಿದ್ದೋ. ನಮ್ಮ ತಾಯಿಗೆ ಇನ್ಸುಲಿನ್ ಹೋಗ್ಬಿಟ್ಟಿದ್ರು ನಮ್ಮ ತಾಯಿ.
ಆರುನೂರು ಮೇಲೆ ಆಗ್ಬಿಟ್ಟಿತ್ತು. ಆ ಪೌಡ್ರು ತೊಗೊಂಡು ಬೆಳಗ್ಗೆ ಹಾಲೊಟ್ಟೆಗೆ ಕುಡ್ದು, ತಿರ್ಗಾ ರಾತ್ರಿ ಮಲಿಕೋಬೇಕಾದ್ರೆ ಕುಡ್ದು, ಎರಡು ಟೈಮ್ ಯೂಸ್ ಮಾಡಿದ್ದಕ್ಕೆ ಇವತ್ತು ನಾರ್ಮಲ್ ಅಂದರೆ ಎಪ್ಪತ್ತು ಅರವತ್ತು ಈ ರೇಂಜಲ್ಲಿ ಹಾಲೊಟ್ಟೆಗೆ ಶುಗರು. ಇವತ್ತೆಲ್ಲ ನಿಲ್ಲಿಸಿ ಬರೀ ಮಾತ್ರೆಗೆ ಬಂದಿದ್ದೀವಿ. ನೆಕ್ಸ್ಟ್ ಮಾತ್ರೆನೂ ಒಂದೇ ಒಂದು ಮಾತ್ರೆ ತೊಗೊಳ್ಳೋ ಮಟ್ಟಿಗೆ ಆಗಿದೆ.
ವಯಸ್ಸಾದ ಇವರ ಹೆಸರು ಪುಟ್ಟಸ್ವಾಮಿಗೌಡ. ಮಂಡಿ ನೋವಿನಿಂದ ಬಹಳ ನೋವು ಅನುಭವಿಸುತ್ತಿದ್ದು ನಡೆಯಲಾಗದೆ ಬೇರೊಬ್ಬರ ಸಹಾಯ ಪಡೆದು ಅವರು ದಿನನಿತ್ಯದ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದರಂತೆ. ಆದರೆ ಇಂದು ಯಾರದೇ ಸಹಾಯವಿಲ್ಲದೆ ನಡೆದುಕೊಂಡು ಬರಲು ಸಾಧ್ಯವಾಗುತ್ತಿದೆ ಎಂದು ಹೇಳುತ್ತಿದ್ದಾರೆ. ಇದು ಸಾಧ್ಯವಾಗಿದ್ದು ಈ ಪಾರಂಪರಿಕ ವೈದ್ಯರಿಂದಲೇ ಎಂದು ಹೇಳುತ್ತಿದ್ದಾರೆ ಈ ತಾತ.
ಎಚ್ಗೋಡಳ್ಳಿಯವ್ರು ನಾವು. ಈ ಮಂಡಿ ಎರಡು ಊದ್ಕೊ ಬಂದ್ಬಿಟ್ಟು ಸರ್ ನಿದ್ದೆ ಮಾಡೋಕ್ಕಾಯ್ತಿರಲಿಲ್ಲ. ಆಗ ನಮ್ಮ ಮೈದ ಏನು ಮಾಡ್ದೆ, ಈ ಔಷಧಿ ಕೊಟ್ಟ. ಔಷಧಿ ಕೊಟ್ಟ ಮೇಲೆ ಆ ಮುಲಾವ ಉಜ್ಜ ಶುರು ಮಾಡಿದೆ. ಮೂರ್ನಾಲ್ಕು ದಿನದಿಂದ ಒಂದು ವಾರ ತಗೊಂಡು ಉಜ್ಜಿದ ಮೇಲೆ ಊತನೂ ಕಡಿಮೆ ಆಯಿತು. ಊತ ಕಡಿಮೆ ಆದಮೇಲೆ ಈಗ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದೇನೆ. ಈಗ ನೋವು ಎಲ್ಲ ಕಡಿಮೆ ಆಗಿದೆ.
ಹೀಗೆ ಗುರು ಒಬ್ಬರು ಈ ವ್ಯಕ್ತಿಗೆ ವಿದ್ಯೆಯನ್ನು ಧಾರೆ ಎರೆದಿದ್ದ ಕಾರಣ ಇಂದು ನೂರಾರು ಜನರಿಗೆ ಒಳಿತು ಮಾಡುವಂತಾಗಿದೆ. ಬಜರಂಗ ದಳದ ಸಂಘದ ಕಾರ್ಯದೊಂದಿಗೆ ಪಾರಂಪರಿಕ ವೈದ್ಯವನ್ನು ಮಾಡಿಕೊಂಡು ಬಂದಿದ್ದಾರೆ. ಸುಮಾರು ಹಲವಾರು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವ ಇವರು ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಖ್ಯಾತಿಯನ್ನು ಹೊಂದಿದ್ದಾರೆ. ಮಧುಮೇಹದಂಥ ಕಾಯಿಲೆಗೆ ಸರಳವಾಗಿ ಚಿಕಿತ್ಸೆಗಳನ್ನು ಮತ್ತು ಔಷಧಿಗಳನ್ನು ನೀಡುತ್ತಾರೆ. ಮಧುಮೇಹದ ಕುರಿತು ಆಳವಾಗಿ ಅಧ್ಯಯನ ಮಾಡಿದ್ದಾರಂತೆ. ಮಧುಮೇಹ ಎಂಬುದು ಕಾಯಿಲೆಯೇ ಅಲ್ಲ, ಅದನ್ನು ಹಂತ ಹಂತವಾಗಿ ನಿಯಂತ್ರಿಸಬಹುದು ಎಂದು ಹೇಳುತ್ತಿದ್ದಾರೆ. ಹಾಗಾದರೆ ಈ ಖ್ಯಾತ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ ಮಂಡ್ಯ ಜಿಲ್ಲೆಯ ಖ್ಯಾತ ಪಾರಂಪರಿಕ ವೈದ್ಯರಾದ ಮಂಜುನಾಥ್ ಅವರು.